ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡೋ ಹಾಗೆ ಪಾಪ ದೆವ್ವದ ಕಾಟಕ್ಕೆ ಝಾನ್ಸಿ ರಾಘು ಹತ್ರ ಹೋಗಿ ಮಲಗಿರ್ತಾಳೆ. ಆದ್ರೆ ಮನೆಯವರೆಲ್ಲರೂ ಝಾನ್ಸಿ ಮನೆ ಬಿಟ್ಟು ಓಡೇ ಹೋಗಿದ್ದಾಳೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಆಗ ಎಲ್ರು ಖುಷಿಯಿಂದ ಹಾಲಲ್ಲಿ ಕೂತಿರ್ತಾರೆ. ಆಗ ರಾಘು ತನ್ನ ರೂಮಿಂದ ಎದ್ದು ಬರ್ತಾನೆ. ರಾಘುನ ನೋಡಿ ಪಲ್ಲವಿ, ಕಂಗ್ರ್ಯಾಚುಲೇಷನ್ಸ್ ಅಣ್ಣ, ನಾವ್ ಅನ್ಕೊಂಡಿರೋ ಕೆಲಸ ಇವತ್ತಾಗಿದೆ ಅಣ್ಣ, ಅಂದ್ರೆ ಆ ಝಾನ್ಸಿ ಮನೆ ಬಿಟ್ಟು ಆಚೆ ಹೋಗಿದ್ದಾಳೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಆಗ ರಾಘು ಅವಳ ಮುಖಾನೇ ನೋಡ್ದ ನಿಂತ್ಕೊಂಡಿರ್ತಾನೆ. ಯಾಕೆಂದ್ರೆ ರಾಘುಗೆ ಗೊತ್ತಿರುತ್ತೆ ಝಾನ್ಸಿ ಮನೆಯಿಂದ ಆಚೆ ಹೋಗಿರಲ್ಲ, ಮನೆಯಲ್ಲೇ ಇರ್ತಾಳೆ ಅಂತ. ಅದಕ್ಕೆ ರಾಘು ಸುಮ್ನೆ ನೋಡ್ತಾ ನಿಂತ್ಕೊಂಡಿರ್ತಾನೆ. ಆಗ ನೋಡಪ್ಪ, ಅಲ್ಲಯ್ಯ ನೀನೆಂತ ಮನುಷ್ಯನಯ್ಯ, ಅವಾಗಿಂದ ಪಲ್ಲವಿ ಹೇಳ್ತಾನೆ ಇದ್ದಾಳೆ ಆ ಪೀಡೆ ತೊಲಗ್ತು ಅಂತ, ನೀನ್ ಯಾಕೋ ಈ ತರ ಮುಖ ಮಾಡ್ಕೊಂಡು ನಿಂತಿದೀಯಾ? ನಮ್ ಪಲ್ಲವಿ ಇದ್ದಿದ್ದಿಲ್ಲ ಅಂದ್ರೆ ಈ ತರ ಕೆಲಸ ಮಾಡಕ್ ಆಗ್ತಾ ಇದ್ದಿದ್ದಿಲ್ಲಪ್ಪ. ರಾತ್ರಿ ಇಡೀ ಎಷ್ಟ್ ಕಷ್ಟಪಟ್ಟಿದೀವಿ ಗೊತ್ತಾ ಅವಳನ್ನ ಓಡ್ಸೋಕೆ. ಝಾನ್ಸಿ ರೂಮಿಂದ ಮೈಯೆಲ್ಲ ಮುರ್ಕೊಂಡು ಹೊರಗಡೆ ಬರ್ತಾ ಇರ್ತಾಳೆ. ಪಾಪ ಝಾನ್ಸಿ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ಅನ್ನೋ ತರ ಫೀಲ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅದನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಇವಳೇನೋ ಓಡೋದ್ಲು ಅಂತ ಅನ್ಕೊಂಡ್ರೆ ಇಲ್ಲೇ ಇದ್ದಾಳಲ್ಲ ಅಂತ ಎಲ್ರು ಕನ್ಫ್ಯೂಸ್ ಅಲ್ಲಿ ಝಾನ್ಸಿನೇ ನೋಡ್ತಾ ಇರ್ತಾರೆ. ಆಗ ಝಾನ್ಸಿ ಹತ್ರ ಬಂದು, ಏನು ಎಲ್ರು ಈ ತರ ನೋಡ್ತಾ ಇದ್ದೀರಾ, ನನಗ್ ನೀವೆಲ್ಲ ಈ ತರ ನೋಡ್ಬೇಡಿ, ನನಗ್ ನಾಚಿಕೆ ಆಗತ್ತೆ ಅಂತ ಝಾನ್ಸಿ ಹೇಳಿದಾಗ, ಏನೇ ನೀನ್ ಯಾಕೆ ಹೋಗಿ ಅಣ್ಣನ ರೂಮಲ್ಲಿ ಮಲಗಿದೆ ಅಂತ ಪಲ್ಲವಿ ಕೇಳಿದಾಗ, ಇದೇನ್ ಪಲ್ಲವಿ ಹೀಗ್ ಕೇಳ್ತಾ ಇದೀಯಾ, ನನ್ ಗಂಡನ ರೂಮಲ್ಲಿ ನಾನು ಹೋಗಿ ಮಲಗ್ಬಾರ್ದಾ, ಇದೊಳ್ಳೆ ಕಥೆ ಐತಲ್ಲ ನಿಮ್ದು ಅಂತ ಝಾನ್ಸಿ ಹೇಳುವಾಗ ರಾಘು, ಏನ್ರಿ ಏನ್ ಮಾತಾಡ್ತಾ ಇದ್ದೀರಾ, ನಿಜ ಏನೋ ಅಂತ ಹೇಳಿ, ನೀವ್ ಯಾಕೆ ಬಂದ್ ಮಲಗಿದ್ರಿ ಅಂತ ಹೇಳಿ ಅಂತ ಹೇಳಿದಾಗ, ನಿಜನಾ? ಅದೇ ನಿಜ, ಯಾವ ನಿಜಾನೂ ಇಲ್ಲವಲ್ಲ ರಾಘು, ನೀನೇ ಕರೆದು ಮಲಗಿಸಿದೆ ಅಂತ ಕೇಳಿದಾಗ, ಅಯ್ಯೋಯ್ಯೋ ಇನ್ನ ಏನ್ ಮಾಡ್ಬೇಕಂತ ಮಾಡಿದೀರಿ, ನಿಜ ಹೇಳ್ರಿ ಅಂತ ರಾಘು ಝಾನ್ಸಿನ ಬೈತಾನೆ. ಆಗ ಝಾನ್ಸಿ, ಅದು ರಾತ್ರಿ ನಾನು ಮಲಗಿದ್ನಾ, ನನ್ನ ರೂಮಲ್ಲಿ ದೆವ್ವ ಬಂದ್ಬಿಟ್ಟಿತ್ತು, ಅದಕ್ಕೆ ನನ್ಗೆ ಎಲ್ಲಿ ಹೋಗಿ ಮಲಗ್ಬೇಕು ಅಂತ ಗೊತ್ತೇ ಆಗ್ಲಿಲ್ಲ. ಅವಾಗ ನನಗ್ ನೆನಪಾಯ್ತು, ಅಯ್ಯೋ ನನ್ ಗಂಡ ಇರುವಾಗ ನಾನೇ ಯಾಕೆ ಯೋಚನೆ ಮಾಡ್ಲಿ ಅಂತ ಅನ್ಕೊಂಡು ರಾಘು ರೂಮಲ್ಲಿ ಹೋಗಿ ಮಲ್ಕೊಂಡ್ಬಿಟ್ಟೆ. ಮಲಗಿದ್ರೆ ಏನಾಯ್ತು, ಅದಕ್ ನೀವೆಲ್ಲ ಇಷ್ಟೊಂದೆಲ್ಲ ಕ್ವಶನ್ ಮಾಡ್ತಾ ಇದ್ದೀರಾ? ಆಗ ಪಲ್ಲವಿ, ಅಲ್ಲೇ ಅಲ್ಲಿ ಹೋಗಿ ಮಲಗದಾಗ ಏನೇನ್ ನಡೀತು ಅಂತ ಕೇಳಿದಾಗ, ಇದೇನ್ ಪಲ್ಲವಿ ಈ ತರ ಕೇಳ್ತಾ ಇದೀಯಾ, ಓ ಗಂಡ ಹೆಂಡತಿ ಮಲ್ಕೊಂಡಾಗ ಏನ್ ನಡೆಯುತ್ತೋ ಅದೇ ನಡೆಯುತ್ತು ಅಂತ ಹೇಳಿದಾಗ ರಾಘುಗೆ ಸಿಟ್ಟು ಬರುತ್ತೆ. ರೀ ಏನ್ರಿ ಮಾತಾಡ್ತಾ ಇದ್ದೀರಾ ಅಂತ ಪದೇ ಪದೇ ಬೈತಾನೆ ಇರ್ತಾನೆ. ಆಗ ಝಾನ್ಸಿ ತನ್ನ ಕೈನ ರಾಘು ಕೆನ್ನೆ ಹತ್ರ ತಗೊಂಡ್ ಹೋಗ್ತಾ ಇರ್ತಾಳೆ. ರೀ ಮುಟ್ಬೇಡಿ ನನ್ನ ಅಂತ ರಾಘು ಬೈತಾನೆ. ಅಲ್ಲ ರಾಘು, ನಾನ್ ಇವಾಗ ಮುಟ್ಟಿಲ್ಲ ಅಂದ್ರೆ ನೀನ್ ಸಿಕ್ಕಾಕೋತೀಯ ಅಂತ ಹೇಳ್ತಾ ಇರುವಾಗ ರಾಘು, ಅದೇನಾದ್ರೂ ಆಗ್ಲಿ ನನ್ ಮುಟ್ಬೇಡಿ ನೀವು ಅಂತ ಹೇಳ್ತಾನೆ. ಆಗ ಝಾನ್ಸಿ, ರೀ ಅದು ನನ್ ಸ್ಟಿಕ್ಕರು ನಿಮ್ ಕೆನ್ನೆಗೆ ಅಂಟ್ಕೊಂಡಿದೆ, ಅದನ್ನೇ ತೆಗಿಯೋಕಂತೆ ಒಂದೇ.
ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಎಲ್ರು ಕಣ್ ಕಣ್ ಬಿಟ್ಕೊಂಡು ಒಬ್ಬರ ಮುಖ ಒಬ್ರು ನೋಡ್ತಾ ನಿಂತ್ಕೊಂಡ್ಬಿಡ್ತಾರೆ. ಅದು ರಾತ್ರಿ ಮಲಗಿದ್ವಲ್ಲ, ಬೈ ಚಾನ್ಸ್ ಆಗಿ ನನ್ ಸಿಕ್ಕರು ನಿಮಗ್ ಮುಖಕ್ಕೆ ಅಂಟ್ಕೊಂಡ್ಬಿಟ್ಟಿದೆ, ಅದನ್ನೇ ತೆಗಿಯೋಕ್ ಬಂದಪ್ಪ, ನೀವೇನ್ರಿ ಹೀಗ್ ಮಾಡ್ತೀರಾ ಅಂತ ಝಾನ್ಸಿ ರಾಘುನ ಕೇಳ್ತಾಳೆ. ಅಯ್ಯೋ ರಾತ್ರಿ ಏನ್ ನಡೆದಿರ್ಬೋದು ಅಂತ ಎಲ್ರು ಯೋಚನೆ ಮಾಡ್ಕೊಂಡು ಝಾನ್ಸಿ ಮುಖನೇ ನೋಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಝಾನ್ಸಿ, ಅದೇನು ಎಲ್ರು ಈ ತರ ನನ್ನ ಮುಖ ನೋಡ್ತಾ ಇದ್ದೀರಾ, ನೀವು ಈ ತರ ಎಲ್ಲ ಮುಖ ನೋಡಿದ್ರೆ ನನ್ನ ನಾಚಿಕೆ ಆಗುತ್ತಪ್ಪ ಅಂತ ಅನ್ಕೊಂಡು ಝಾನ್ಸಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ರಾಘುಗೆ ಮನೆಯವ್ರ ಮುಂದೆ ಆ ತರ ನಡೀತಲ್ಲ ಅಂತ ಅನ್ಕೊಂಡು ತುಂಬಾನೇ ಮುಜುಗರ ಆಗಿ ಝಾನ್ಸಿನ ಮಾತಾಡೋಕೆ ಅಂತ ಕರೆಸಿರ್ತಾನೆ. ಆಗ ಝಾನ್ಸಿ ಹತ್ರ ಬಂದು, ರೀ ಏನ್ರಿ ಯಜಮಾನ್ರೇ, ಯಾಕ್ರಿ ನನ್ನ ಪರ್ಸನಲ್ ಆಗಿ ಕರೆದ್ರಿ, ಏನ್ ವಿಷಯ ಯಜಮಾನ್ರೇ ಅಂತ ಮುಟ್ಟಕ್ ಹೋಗ್ತಾಳೆ. ಆಗ ರಾಘು, ರೀ ಮುಟ್ಬೇಡಿ ನನ್ನ, ದೂರ ಸರೀರಿ, ಏನ್ರಿ ಅನ್ಕೊಂಡಿದ್ದೀರಾ ನನ್ನ, ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ? ಅಲ್ರಿ ನಡೆದಿರೋದೇನೋ ಅಲ್ಲಿ ಹೇಳಿರೋದೇನ್ ನೀವು ಇದೇ ತರ ಹೇಳಿದ್ರೆ ನನ್ ಮುಖ ಎತ್ಕೊಂಡು ಹೇಗ್ರಿ ನಿಲ್ಲಿ ಮನೆಯವ್ರ ಮುಂದೆ, ಎಷ್ಟ್ ಮುಜುಗರ ಆಯ್ತು ಗೊತ್ತೇನ್ರಿ ನನಗೆ, ಎಲ್ಲ ನಿಮ್ಮಿಂದ, ಯಾಕ್ರಿ ಈ ತರ ಆಡ್ತಾ ಇದ್ದೀರಾ, ಏನಾಗಿದೆ ನಿಮ್ಗೆ, ಮೋಸದ ಮದ್ವೆನ ಮುಂದೆ ಇಟ್ಕೊಂಡು ಯಾಕೆ ನನ್ ಪ್ರಾಣ ತಿಂತಿದ್ದೀರಾ, ಯಾಕೆ ನನ್ ಜೀವನನ ನರಕ ಮಾಡ್ತಾ ಇದ್ದೀರಾ, ದಯವಿಟ್ಟು ಹೋಗ್ಬಿಡಿ, ನೀವು ಒಂದ್ ಹೆಣ್ಣಾಗಿದ್ರೆ ನಿಮ್ ಮಾನ ಮರ್ಯಾದೆ ಅನ್ನೋದಿದ್ರೆ ದಯವಿಟ್ಟು ನನ್ನ ಬಿಟ್ಬಿಡಿ, ನಾನು ಯಾವತ್ತೂ ನಿಮ್ಮನ್ನ ಹೆಂಡತಿ ಅಂತ ಒಪ್ಕೊಳ್ಳಲ್ಲ, ಯಾಕಂದ್ರೆ ನಮ್ ಕಾಂಟ್ರಾಕ್ಟ್ ಮದ್ವೆ, ನನಗಿಷ್ಟ ಇಲ್ಲ, ನಾನು ಯಾವತ್ತಿದ್ರು ಅನಿತನ್ ಗಂಡನೇ, ನಮ್ಮ ಮನೆಯವ್ರಿಗೋಸ್ಕರನೇ ನಾನು ಬಾಳೋದು, ಎಷ್ಟ್ ದಿನ ಅಂತ ನನಗ್ ಮೋಸ ಮಾಡ್ಕೊಂಡು ಮನೆಯವ್ರು ಮೋಸ ಮಾಡ್ಕೊಂಡು ಈ ಮನೇಲೇ ಇರ್ತೀರಾ ರೀ, ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ, ನೀವು ಒಂದ್ ಹೆಣ್ಣಾಗಿದ್ರೆ ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡಿ ಅಂತ ಸಿಟ್ ಮಾಡ್ಕೊಂಡು ರಾಘು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಪಾಪ ನಮ್ ಝಾನ್ಸಿಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಸಾಲದಕ್ಕೆ ನಮ್ ಝಾನ್ಸಿ ಅತ್ತೆ ಬಿಡ್ತಾಳೆ. ಈ ಕಡೆ ಮನೇಲಿ ಎಲ್ರಿಗೂ ತುಂಬಾನೇ ಟೆನ್ಷನ್ ಆಗ್ಬಿಟ್ಟಿರುತ್ತೆ. ಅಯ್ಯೋ ಏನಾಯ್ತು, ನಾವೇನೋ ಮಾಡ್ಬೇಕು ಅನ್ಕೊಂಡ್ ಹೋದ್ರೆ ಇದೇನೋ ಆಗ್ಬಿಡ್ತಲ್ಲ ಅಂತ ಎಲ್ರು ಯೋಚನೆ ಮಾಡ್ತಾ ಇರ್ತಾರೆ. ಆಗ ದೊಡ್ಡಪ್ಪ, ಅಲ್ಲ ಪಲ್ಲವಿ, ನಿನ್ನೆ ರಾತ್ರಿ ಎಷ್ಟೆಲ್ಲ ನಿದ್ದೆ ಇಲ್ದೆ ಎಷ್ಟೆಲ್ಲ ಡ್ರಾಮಾ ಮಾಡಿ ಅವಳನ್ನೆಲ್ಲ ಓಡಿಸ್ಬೇಕು ಅಂತ ಎಷ್ಟೆಲ್ಲ ಪ್ಲಾನ್ ಮಾಡಿದ್ವಿ, ಅದೆಲ್ಲ ಫ್ಲಾಪ್ ಆಗ್ಬಿಡ್ತಲ್ಲ, ಏನ್ ಮಾಡೋದಿನ್ನ, ಇವಳು ಇದೇ ತರ ಗಟ್ಟಿಯಾಗಿ ಇಲ್ಲೇ ನಿಂತ್ಕೊಂಡ್ಬಿಟ್ರೆ ಏನ್ ಮಾಡೋದು ಅಂತ ಮಾತಾಡ್ತಾ ಇರುವಾಗ ಅಜ್ಜಿ, ಅಲ್ಲೋ ಗಣಪ, ನೀವೇನೋ ಅದು ಇದು ಮಾಡಿ ಡ್ರಾಮಾ ಮಾಡಿ ಓಡಿಸ್ಬೇಕು ಅಂತೀರಾ, ಆದ್ರೆ ಅವಳು ನೋಡಿದ್ರೆ ರೂಮೇ ಸೇರ್ಕೊಂಡ್ಬಿಟ್ಲು, ಅದು ಇದು ಮಾಡಿ ಸಂಸಾರ ಶುರು ಮಾಡ್ಕೊಂಡ್ಬಿಟ್ರೆ ಹೇಗೋ ಮಾಡೋದು, ಮಕ್ಳು ಮರಿ ಮಾಡ್ಕೊಂಡ್ಬಿಟ್ರೆ ಏನೋ ಗತಿ ಅಂತ ಮಾತಾಡ್ತಾ ಇರುವಾಗ ಮಂಜುಳಾ, ಅಲ್ಲೇ ಪಲ್ಲವಿ, ಅದೇನೋ ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ ಅಂತ ಏನೇನೋ ಹೇಳ್ತಾ ಇದ್ದೆ, ಏನೇ ಮಾಡ್ದೆ, ನೀನ್ ಮಾಡೋ ಪ್ಲಾನಿಗೆ ಅವಳು ಹೋಗಿ ಅವ್ನ್ ರೂಮ್ ಸೇರ್ಕೊಂಡು ಅವನ್ಗೆ ಇನ್ನ ಹತ್ರ ಆದ್ಲು ಅಂದ್ರೆ ಇನ್ನೇನೆ ಗತಿ ಅಂತ ಹೇಳ್ತಾ ಇರುವಾಗ ಎಲ್ರು ಮಂಜುಳಾನ ಬೈತಾರೆ. ಅಲ್ಲ, ಎಲ್ಲಾ ವಿಷಯಕ್ಕೂ ಪಲ್ಲವಿನೇ ಬೈದ್ರೆ ಹೇಗೆ, ನಾವು ಎಲ್ಲ ಕಷ್ಟ ಪಡ್ಬೇಕು, ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಅಲ್ಲ, ಅವಳಿಗೆ ಇನ್ನ ಸ್ಟ್ರಾಂಗ್ ಆಗಿ ಏನಾದ್ರೂ ಮಾಡಿ ನಾವು ಓಡ್ಸೋಕೆ ಪ್ಲಾನ್ ಮಾಡ್ಬೇಕು ಅಂತ ಮಾತಾಡ್ತಾ ಇರುವಾಗ ಪಲ್ಲವಿ, ಇಲ್ಲ ಅಜ್ಜಿ, ನನ್ಗೊಂದ್ ಡೌಟ್ ಬರ್ತಾ ಇದೆ, ಅವ್ರ ಮಧ್ಯೆ ಏನಾದ್ರೂ ನಡೀತಿದೆಯೋ ಇಲ್ಲೋ ಅಂತ ನಾನು ತಿಳ್ಕೊಬೇಕು, ಒಂದ್ ಕೆಲ್ಸ ಮಾಡ್ತೀನಿ, ಅದೇನ್ ನಡ್ದಿದೆಯೋ ಇಲ್ಲೋ ಅಂತ ನಾನ್ ತಿಳ್ಕೊಬೇಕು, ಬಾರೆ ಸಂಗೀತ ಅಂತ ಸಂಗೀತನ ಕರ್ಕೊಂಡು ಆಚೆ ಹೋಗ್ತಾಳೆ ಪಲ್ಲವಿ. ಈ ಕಡೆ ರಾಯ್ ಆ ಕಡೆ ಈ ಕಡೆ ಓಡಾಡ್ಕೊಂಡು ಇರ್ತಾನೆ. ಅಲ್ಲ, ಡೈಲಿ ಇಷ್ಟೊತ್ತಿಗಾಗ್ಲ ಮೇಡಮು ನನಗೆ ಫೋನ್ ಮಾಡ್ಬಿಡ್ತಿದ್ರು, ಎಲ್ಲ ಅಪ್ಡೇಟು ಕೊಡ್ತಾ ಇದ್ರು, ಆದ್ರೆ ಇವತ್ತು ಯಾಕೆ ಫೋನೇ ಮಾಡಿಲ್ಲ, ಯಾಕೆ ಮೇಡಮ್ ಅವ್ರು ನನ್ನ ಮರ್ತು ಬಿಟ್ಟಿರ್ಬೋದಾ ಅಂತ ಹೇಳ್ತಾ ಇರುವಾಗ ತಬಲಾ ಅಲ್ಲಿಗೆ ಬಂದು, ಓ ಮೋಸ್ಟ್ಲಿ ಮೇಡಮ್ ಅವ್ರು ಇಲ್ಲಿಗೆ ಬರ್ತಾ ಇರ್ಬೋದು, ನೀವು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ಎಡಗಡೆ ಒಂದು ಬಲಗಡೆ ಒಂದು ಏಟ್ ಕೊಡೋಕೆ ಬರ್ತಾ ಇರ್ಬೋದು ಡೈರೆಕ್ಟ್ ಆಗಿ ಅಂತ ಹೇಳ್ತಾ ಇರುವಾಗ, ಏ ಹಾಗೆಲ್ಲ ಇರೋಕ್ ಚಾನ್ಸೇ ಇಲ್ಲ, ಮೇಡಮ್ ಅವರು ಏನೋ ಬ್ಯುಸಿ ಇರ್ಬೋದು, ಅದಕ್ಕೆ ಫೋನ್ ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂದ್ರೆ ಏನಾಯ್ತು, ನಾನೇ ಮಾಡ್ತೀನಿ ಅಂತ ರಾಯ್ ಝಾನ್ಸಿಗೆ ಫೋನ್ ಮಾಡ್ತಾನೆ. ಆ ಕಡೆಯಿಂದ ಝಾನ್ಸಿ, ಹೇಳು ಏನಾಯ್ತು, ಏನಾಗ್ಬೇಕಿತ್ತು ಅಂತ ಝಾನ್ಸಿ ಕೇಳ್ತಾಳೆ. ಆಗ ರಾಯ್, ಇದೇನ್ ಮೇಡಮ್ ಹಲೇನು ಹೇಳದೆ, ಇದೇನ್ ಮೇಡಮ್ ಹೀಗ್ ಕೇಳ್ತಾ ಇದ್ದೀರಾ, ಏನು ತುಂಬಾನೇ ಬ್ಯುಸಿ ಇದ್ರಾ, ಡಿಸ್ಟರ್ಬ್ ಮಾಡ್ಬಿಟ್ನಾ ಅಂತ ಕೇಳಿದಾಗ, ಯಾವ ಡಿಸ್ಟರ್ಬು ಇಲ್ಲ, ಯಾವ ಮಣ್ಣು ಇಲ್ಲ, ಯಾವ ಬ್ಯುಸಿನೂ ಇಲ್ಲ, ರಾಘು ನನ್ನ ಮೇಲೆ ನಿನ್ನೆ ಮಾಡಿರೋ ಕೆಲ್ಸಕ್ಕೆ ಸಿಟ್ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದಾಗ, ಏನ್ ಮೇಡಮ್ ಏನಾಯ್ತು, ಏನ್ ತೊಂದ್ರೆ ಆಯ್ತು ಅಂತ ಕೇಳಿದಾಗ, ಅದು ರಾಯ್ ನಿನ್ನೆ ನಮ್ಮ ಮನೇಲಿ ದೆವ್ವ ಬಂದ್ಬಿಟ್ಟಿತ್ತು, ಅದಕ್ಕೆ ಹೋಗಿ ರಾಘು ರೂಮಲ್ಲಿ ಮಲಗಿದ್ದೆ, ಅದಕ್ಕೆ ಅವನಿಗೆ ತುಂಬಾನೇ ಸಿಟ್ಟು ಬಂದಿದೆ ನನ್ನ ಮೇಲೆ, ಬಾಯಿ ಬಂದಂಗ್ ಬೈದ್ಬಿಟ್ಟ ಗೊತ್ತಾ ಅಂತ ಅನ್ಕೊಂಡು ಸರಿ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಝಾನ್ಸಿ ಕಾಲ್ನ ಕಟ್ ಮಾಡ್ತಾಳೆ. ಅದೇ ಟೈಮಿಗೆ ತಾತ ಬಂದು, ಯಾರ್ದಪ್ಪ ಫೋನು ಅಂತ ಕೇಳಿದಾಗ, ಅದು ಯಜಮಾನ್ರೇ ಝಾನ್ಸಿ ಮೇಡಮ್ ಅವರು ಫೋನ್ ಮಾಡಿದ್ರು ಅಂತ ಹೇಳ್ತಾ ಇರುವಾಗ, ಮತ್ತೆ ಯಾಕೋ ಕಟ್ ಮಾಡಿದೆ, ನನ್ ಕೊಟ್ಟಿದ್ರೆ ನಾನು ಮಾತಾಡ್ತಿದ್ನಲ್ಲ ಅಂತ ತಾತ ಹೇಳ್ತಾನೆ. ಕ್ಷಮಿಸಿ ಯಜಮಾನ್ರೇ, ಗೊತ್ತೇ ಆಗ್ಲಿಲ್ಲ ಅಂತ ಮತ್ತೆ ವಾಪಸ್ ಕಾಲ್ ಮಾಡೋಕೆ ಟ್ರೈ ಮಾಡ್ತಾನೆ. ಆಗ ತಾತ, ಬೇಡ ಬೇಡ, ಕಾಲೇನು ಮಾಡಕ್ ಹೋಗ್ಬೇಡ, ಹೇಗಿದ್ದಾಳಂತೆ ಅಂತ ಕೇಳಿದಾಗ, ಅಯ್ಯೋ ಏನ್ ಕೇಳ್ತೀರಾ, ಅವರು ಗಂಡನ ಮನೆಯವರು ಝಾನ್ಸಿ ಮೇಡಮ್ ಅವ್ರ ಕಾಲ್ನ ನೆಲಕ್ಕಿಡಕ್ಕೆ ಬಿಡ್ತಾ ಇಲ್ವಂತೆ, ಅಷ್ಟು ಚೆನ್ನಾಗ್ ನೋಡ್ಕೋತಾ ಇದಾರಂತೆ ಅಂತ ಹೇಳ್ತಾ ಇರುವಾಗ, ನಿನ್ನ ಕೇಳ್ತಾ ಇದ್ದೀನಿ ನಾನು, ಹೋಗಿ ಹೋಗಿ ನೀನ್ ಇಷ್ಟಿದ್ರೆ ಇಷ್ಟುದ್ದ ಹೇಳ್ತೀಯ, ಏನೇ ಆಗ್ಲಿ ಅವಳು ಚೆನ್ನಾಗಿದ್ದಾಳೆ ಅಂತ ನಾನು ಅನ್ಕೋತೀನಿ ಅಂತ ತಾತ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಪಲ್ಲವಿ ಮತ್ತು ಸಂಗೀತ ತರುಣ ಹತ್ರ ಬಂದಿರ್ತಾರೆ. ಆಗ ಪಲ್ಲವಿ, ತರುಣ ರಾತ್ರಿ ಝಾನ್ಸಿ ರಾಘು ರೂಮಲ್ಲಿ ಹೋಗಿ ಮಲಗಿದ್ಲು ಕಣೋ, ಅದಕ್ಕೆ ರಾಘುನ್ ನೀನ್ ಕೇಳ್ಬೇಕು, ರಾತ್ರಿ ಏನ್ ನಡೆದಿದೆ ಏನಿಲ್ಲ ಅಂತ ನೀನ್ ಕೇಳ್ಬೇಕು, ಯಾಕಂದ್ರೆ ನನಗೆ ಅಣ್ಣನ ಹತ್ರ ಈ ವಿಷಯ ಮಾತಾಡೋಕ್ ಆಗಲ್ವಲ್ಲ, ಅದಕ್ಕೆ ನಿನ್ನ ಹತ್ರ ಬಂದ್ವಿ ಅಂತ ಕೇಳಿದಾಗ, ಏನು ಝಾನ್ಸಿ ಮೇಡಮು ರಾಘವನ್ ರೂಮಲ್ಲಿ ಮಲಗಿದ್ಲಾ, ಅಯ್ಯೋ ಮುಗೀತು ಕತೆ ಹಾಗಿದ್ರೆ ಅಂತ ಹೇಳಿದಾಗ, ಅದೇನೋ ಇರ್ಲಿ, ನೀನು ಫಸ್ಟಿಗೆ ವಿಷಯ ಏನು ಅಂತ ತಿಳ್ಕೊ ಅಂತ ಹೇಳಿದಾಗ ತರುಣ ತುಂಬಾನೇ ಖುಷಿಯಿಂದ ಸರಿ ಸರಿ ಕೇಳಿ ತಿಳ್ಕೊತೀನಿ ಏನು ಅಂತ ಅಂತ ಹೇಳಿದಾಗ ಪಲ್ಲವಿ ಮತ್ತು ಸಂಗೀತ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ತರುಣ ರಾಘುನ ಮೀಟ್ ಮಾಡೋಕೆ ಅಂತ ಬರ್ತಾನೆ. ಆಗ ರಾಘು ಒಂದ್ ಹತ್ರ ಕೂತಿರ್ತಾನೆ. ರಾಘುನ ನೋಡಿ ಯಾರಿಟ್ಟರಿ ಈ ಚುಕ್ಕಿ ಅಂತ ಹಾಡಾಡ್ಕೊಂಡು ಬರ್ತಾ ಇರ್ತಾನೆ. ಯಾಕಂದ್ರೆ ತರುಣ್ಗೆ ಇಷ್ಟ ಇರುತ್ತೆ ರಾಘು ಝಾನ್ಸಿ ಜೊತೆನೇ ಬದುಕ್ಬೇಕು ಅನ್ನೋ ಒಂದು ಆಸೆ ತರುಣನ್ ಮನ್ಸಲ್ಲಿ ಇರುತ್ತೆ. ಆದ್ರೆ ರಾಘು ಈ ವಿಷಯಕ್ಕೆ ಒಪ್ತಾ ಇರೋದಿಲ್ಲ. ಅದಕ್ಕೆ ಖುಷಿಲಿ, ಏನಪ್ಪಾ ಬಲ್ಲನ್ ಮಗ ನೀನು, ಅನ್ಕೊಂಡಿದ್ದೆಲ್ಲ ಸಾಧ್ಯ ಬಿಟ್ಟಿಯಲ್ಲೋ ಅಂತ ಹೇಳ್ತಾರುವಾಗ, ಏನೋ ಹೇಳ್ತಾ ಇದೀಯ ನೀನು ಅಂತ ರಾಘು ಕೇಳ್ತಾನೆ. ಅಯ್ಯೋ ಏನು ಗೊತ್ತೇ ಇಲ್ಲ ಪಾಪ, ಅದಕ್ಕೆ ಅಲ್ವಾ ಝಾನ್ಸಿ ಮೇಡಮ್ ಅವರು ಸ್ಟಿಕ್ಕರ್ ಬಂದು ನೀನ್ ಕೆನ್ನೆ ಕುಂತಿದ್ದು ಅಂತ ಹೇಳಿದಾಗ, ಸುಮ್ನೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬೇಡ ತರುಣ್ ಅಂತ ರಾಘು ರೇಗ್ತಾನೆ.
ಅಯ್ಯೋ, ಇದು ಒಳ್ಳೆ ಕತೆ ಆಯ್ತಲ್ಲೋ, ಮನ್ಸಲ್ಲಿ ಕೊಬ್ಬರಿ ಮಿಠಾಯಿ ತಿನ್ಬೇಕು ಅನ್ನೋ ಆಸೆ ಇದ್ರು ನೀನು ಕದ್ದು ಕದ್ದು ಡಬ್ಬಿಲಿ ತಿನ್ಬೇಕಂತೀಯಾ, ಅಂದ್ರೂ ತಿಂದಿಯಲ್ಲಪ್ಪ ಅಂತ ಹೇಳ್ದ ಇರುವಾಗ, ನೀನ್ ಅನ್ಕೊಂಡಿದ್ ತರ ಏನು ನಡೆದಿಲ್ಲ ತರುಣ. ಝಾನ್ಸಿ ಮೇಡಮು ನನ್ನ ರೂಮಿಗೆ ಬಂದು ಮಲಗಿದ್ದು ನಿಜ, ಅವ್ರ ಸ್ಟಿಕರು ನನ್ನ ಕೆನ್ನೆಗೆ ಅಂಟ್ಕೊಂಡಿದ್ದು ನಿಜ. ಆದ್ರೆ ನಾನು ಅವ್ರನ್ನ ನೋಡಿದ್ದು ಬೆಳಗ್ಗೆ ಎದ್ದಾಗನೇ ನೋಡಿರೋದು, ಅಲ್ಲಿವರೆಗೂ ನಾನು ನೋಡಿಲ್ಲ. ನಮ್ಮಿಬ್ಬರ ಮಧ್ಯೆ ಏನು ನಡೆದಿಲ್ಲ, ನಡೆಯೋದು ಇಲ್ಲ. ಯಾಕಂದ್ರೆ ಝಾನ್ಸಿ ಅವರು ನನ್ನ ಮನ್ಸಲ್ಲಿಲ್ಲ, ಅವ್ರು ಮೋಸ ಮಾಡಿ ಇಲ್ಲಿ ಬಂದಿದ್ದಾರೆ. ಎಲ್ರನ್ನೂ ಮನಸ್ಸನ್ನ ಗೆದಿಯೋಕ್ಕಾಗಲ್ಲ, ಹಾಗೆ ನನ್ನ ಮನ್ಸಲ್ಲೂ ಅವ್ರಿಲ್ಲ. ಅರ್ಥ ಮಾಡ್ಕೋ, ಯಾಕೆ ಈ ತರ ಮಾತಾಡ್ತೀಯಾ? ನನ್ನ ತಂಗಿ ಗಂಡನ ಮನೆ ಬಿಟ್ಟು ನನ್ನ ಮನೆ ಸೇರಿದಾಳೆ, ನನ್ನ ಮದುವೆಯಿಂದ ಅವಳ ಜೀವನ ಸರಿ ಹೋಗುತ್ತೆ ಅಂದ್ಮೇಲೆ ನಾನ್ಯಾಕ ಅವ್ರ ಜೊತೆ ಆ ಥರ ನೋಡ್ಕೋತೀನಿ? ಆ ಥರ ಏನು ಇಲ್ಲ, ನನಗೆ ನನ್ನ ಕುಟುಂಬದವರು ನೆಮ್ಮದಿ ಪ್ರೀತಿನೇ ಮುಖ್ಯ ಅಂದಮೇಲೆ ಈ ಥರ ಎಲ್ಲ ವಿಷಯದಲ್ಲಿ ನಾನು ತಲೆ ಹಾಕೋದಿಲ್ಲ. ನೀನು ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಂಡು ಮಾತಾಡೋಕೆ ಹೋಗ್ಬೇಡ ಅಂತ ರಾಘು ತರುಣ್ಗೆ ಹೇಳೇ ಬಿಡ್ತಾನೆ. ಈ ಕಡೆ ಪಲ್ಲವಿಗೆ ತುಂಬಾನೇ ಖುಷಿ ಆಗತ್ತೆ, ಹೇಗಿದ್ರು ನಮ್ಮಣ್ಣ ಹಳ್ಳಕ್ ಬೀಳ್ತಾನೆ, ನಾನ್ ಚೆನ್ನಾಗಿರ್ತೀನಿ ಅನ್ನೋ ಅವಳಿಗೆ ಒಂದು ಮನೋಭಾವ. ಈ ಕಡೆ ತುಳಸಿ ಯಾರೋ ರೋಡಿ ಫೋಟೋನ ಮೊಬೈಲಲ್ಲೇ ನೋಡ್ಕೊಂಡು ಕೂತಿರ್ತಾಳೆ. ಆಗ ಪ್ರಣವ್ ಅಲ್ಲಿಗೆ ಬಂದು, ಮಾಮ್ ಏನು ಯಾರ ಫೋಟೋ ನೋಡ್ತಾ ಇದೀಯಾ ಅಂತ ಕೇಳಿದಾಗ, ಓ ಇದಾ, ಇದು ಒಂದು ಇಂಪಾರ್ಟೆಂಟ್ ಫೋಟೋ ಕಣೋ ಅಂತ ಹೇಳಿದಾಗ ನಾಗಾರ್ಜುನ್ ಅಲ್ಲಿಗೆ ಬರ್ತಾನೆ. ಏನು ಮತ್ತೆ ಹೊಸ ಪ್ಲಾನ್ ಮಾಡ್ತಾ ಇದೀಯಾ? ನೀನ್ ಎಷ್ಟು ಪ್ಲಾನ್ ಮಾಡಿದ್ರು ಅದೆಲ್ಲ ಟುಸ್ ಪಟಾಕಿಗೆ ಆಗಿದೆ, ಆದ್ರೂ ಕೂಡ ಮತ್ತೆ ಮತ್ತೆ ತಿರ್ಗಾ ತಿರ್ಗಾ ಅದೇ ಪ್ಲಾನೇ ಮಾಡ್ತೀಯಾ, ಯಾಕೆ ಬೇಕು ತುಳಸಿ ನಿನ್ಗಿದೆಲ್ಲ ಅಂತ ಹೇಳ್ತಾ ಇರುವಾಗ, ಏ ನಾಗಾರ್ಜುನ್ ಪೂರ್ತಿ ವಿಷಯನ ತಿಳ್ಕೊಂಡು ಮಾತಾಡು. ಇವ್ನ್ ಯಾರು ಅನ್ಕೊಂಡಿದೀಯಾ? ಝಾನ್ಸಿನ ಸುಟ್ಟು ಹಾಕ್ಬೇಕು ಅನ್ನೋಷ್ಟು ದ್ವೇಷ ಇಟ್ಕೊಂಡಿರೋ ಇವನು, ಝಾನ್ಸಿನ ಒಸ್ಕಾಕ್ತಾನೆ ಇವನು, ಅಷ್ಟೊಂದು ಸಿಟ್ಟಲ್ಲಿರೋ ಇವನು ನಮ್ಗೆ ಹೆಲ್ಪ್ ಮಾಡ್ತಾನೆ. ಇವನ್ನ ಇಟ್ಕೊಂಡು ಆ ಝಾನ್ಸಿನ ಹೇಗ್ ಆಟ ಆಡಿಸ್ತೀನಿ ಅಂತ ನೋಡ್ತಾ ಇರು, ಇನ್ ಮುಂದೆ ಇವನೇ ನನಗೆ ಬ್ರಹ್ಮಾಸ್ತ್ರ ಅಂತ ತುಳಸಿ ಹೇಳ್ತಾ ಇರ್ತಾಳೆ. ಈ ಕಡೆ ಪಲ್ಲವಿ ಮತ್ತು ಸಂಗೀತ ಝಾನ್ಸಿ ಬಾಯಲ್ಲಿ ರಾತ್ರಿ ನಡೆದಿರೋ ವಿಷಯ ಏನ್ ಬರುತ್ತೋ ಏನೋ ಅಂತ ತಿಳ್ಕೊಬೇಕು ಅಂತ ಸಂಗೀತರನ್ನ ಕಳ್ಸಿರ್ತಾಳೆ ಪಲ್ಲವಿ. ಸಂಗೀತ ಹತ್ರ ಬಂದು ಹಾಯ್ ಅತ್ಗೆ ಅಂತ ಝಾನ್ಸಿಗೆ ಹೇಳ್ತಾಳೆ. ಆಗ ಝಾನ್ಸಿ, ಹಾಯ್ ಸಂಗೀತ, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದಾಗ, ಅದು ನನ್ನ ಫ್ರೆಂಡ್ನ ಮೀಟ್ ಮಾಡಕ್ ಹೋಗಿದ್ದೆ ಅತ್ಗೆ. ಅತ್ಗೆ ನನ್ಗೊಂದು ಡೌಟು, ರಾತ್ರಿ ನೀವು ನಿಜವಾಗ್ಲೂ ಅಣ್ಣನ ಪಕ್ಕಕ್ಕೆ ಹೋಗಿ ಮಲಗಿದ್ರಾ ಅಂತ ಕೇಳಿದಾಗ, ಯಾಕೆ ಸಂಗೀತ ಈ ತರ ಕೇಳ್ತಾ ಇದೀಯಾ, ಬರ್ತಾನೆ ಮನ್ಸಲ್ಲಿ ಕ್ವಶನ್ ಇಟ್ಕೊಂಡ್ ಬಂದಿದೀಯಾ ಅಂತ ಕೇಳಿದಾಗ, ಅದು ಹಾಗಲ್ಲ ಅದ್ಕೆ, ಅಣ್ಣ ನಿಮ್ನ ಪಕ್ಕಕ್ಕೆ ಮಲ್ಕೊಳಕ್ ಬಿಟ್ನಾ ಅಂತ ಕೇಳಿದಾಗ, ಅಯ್ಯೋ ಇದೇ ನೀ ಕೇಳ್ತಾ ಇದೀಯಾ, ಪಕ್ಕಕ್ಕೆ ಪರ್ಮಿಷನ್ ಕೊಡದೆ ಅದೇ ಹೋಗಿ ಮಲಗಕ್ಕಾಗತ್ತೆ, ನಿಮ್ಮ ಅಣ್ಣನೇ ಹೇಳಿದ್ದು ಅದಕ್ಕೆ ಮಲ್ಕೊಂಡೆ ಅಂತ ಹೇಳ್ತಾ ಇರುವಾಗ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.